ಸಾಧನೆ.
ನಮಸ್ಕಾರ ವೀಕ್ಷಕರೇ, Chetak T ವಿಗೆ ಸ್ವಾಗತ. ಆ, ಈಗಾಗಲೇ ಎಸ್ ಎಲ್ ಸಿ ಫಲಿತಾಂಶ ಎಲ್ಲೆಡೆ ನೋಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಚಿಕ್ಕೋಡಿ R D High school ನ ಆ, ವಿದ್ಯಾರ್ಥಿಗಳ ಒಂದು ಫಲಿತಾಂಶ ಮತ್ತು ಸ್ಕೂಲ್ನ ಮ್ಯಾನೇಜ್ಮೆಂಟ್ ಯಾವ ರೀತಿ ಇತ್ತು ಅಂತ ನೋಡೋಣ ಬನ್ನಿ.
ಸ್ವಾಗತ. ಈಗಾಗಲೇ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಎಲ್ಲೆಡೆ ನೋಡುತ್ತಾ ಬಂದಿದ್ದೇವೆ. ಹಾಗೆ ಇವತ್ತು ನಾವು ಬಂದಿರೋದು ನಮ್ಮ ಚಿಕ್ಕೋಡಿಯ ಆರ್ ಡಿ ಹೈಸ್ಕೂಲ್ಗೆ. ಬನ್ನಿ, ಇಲ್ಲಿಯ ವಿದ್ಯಾರ್ಥಿಗಳ ಫಲಿತಾಂಶ ಮತ್ತು ಶಾಲೆಯ ಪ್ರೋತ್ಸಾಹ ಹೇಗಿತ್ತು ಕೇಳೋಣ. ಹಾಗೆಯೇ ಇಲ್ಲಿಯ ವಿದ್ಯಾರ್ಥಿಗಳು ಯಾವುದಕ್ಕೂ ಕಡಿಮೆ ಇಲ್ಲವೆಂದು ಸಾಬೀತು ಮಾಡಿದ್ದಾರೆ. ಹಾಗೆ ವಿಠ್ಠಲ್ ಮಲ್ಲಪ್ಪ ಮುರುಗನ್ನವರ್ ಆರುನೂರ ಇಪ್ಪತ್ತೈದಕ್ಕೆ ಐದುನೂರ ಇಪ್ಪತ್ತ್ಮೂರು ಅಂಕ ಪಡೆದು ಶಾಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಧನಂಜಯ್ ದತ್ತಪ್ರಸಾದ್ ದೇಶಪಾಂಡೆ ಆರುನೂರ ಇಪ್ಪತ್ತೈದಕ್ಕೆ ನಾಲ್ಕುನೂರ ಅರವತ್ತೆರಡು ಅಂಕ ಪಡೆದು ಶಾಲೆಗೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ. ಲಕ್ಷ್ಮೀ ರಾಮಚಂದ್ರ ಜಗದಾಳೆ ಆರುನೂರ ಇಪ್ಪತ್ತೈದಕ್ಕೆ ನಾಲ್ಕುನೂರ ನಲವತ್ತೆಂಟು ಅಂಕ ಪಡೆದು ಶಾಲೆಗೆ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಪೃಥ್ವಿ ರಾಮಚಂದ್ರ ಪೂಜೇರಿ ಆರುನೂರ ಇಪ್ಪತ್ತೈದಕ್ಕೆ ನಾಲ್ಕುನೂರ ನಲವತ್ತು ಅಂಕ ಪಡೆದು ಶಾಲೆಗೆ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ. ವೆಂಕಟೇಶ್ ಅನಿಲ್ ಬೆಳಕೂಡೆ ಆರುನೂರ ಇಪ್ಪತ್ತೈದಕ್ಕೆ ನಾಲ್ಕುನೂರ ಮೂವತ್ತ್ನಾಲ್ಕು ಅಂಕ ಪಡೆದು ಶಾಲೆಗೆ ಐದನೇ ಸ್ಥಾನವನ್ನು ಪಡೆದಿದ್ದಾರೆ.
ಚಿತ್ತ ಶುದ್ಧಿಯಾಗೋ ಹಾದಿ, ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇ.
ಸ್ಕೂಲ್ನ ಪ್ರಾಂಶುಪಾಲರಾದ ಸುಭಾಷ್ ಕೋತ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ವಿದ್ಯಾರ್ಥಿಗಳ ಒಂದು ಫಲಿತಾಂಶದ ಬಗ್ಗೆ ಅವರ ಒಂದು ಅಭಿಪ್ರಾಯ ಮತ್ತು ಅನಿಸಿಕೆಯನ್ನು ಕೇಳೋಣ. ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಸ್ಕೂಲ್ನಲ್ಲಿ ಎಸ್ ಎಲ್ ಸಿ ಫಲಿತಾಂಶ ಈಗಾಗಲೇ ಇದು ಮಾಡಿದ್ರಿ ಸರ್.
ಹೌದು.
ಆ, ವಿದ್ಯಾರ್ಥಿಗಳ ಬಗ್ಗೆ ಮತ್ತು ಸ್ಕೂಲ್ನ ಇದ್ರ ಬಗ್ಗೆ ಯಾವ ಥರ ನಿಮಗೊಂದು ಹೆಮ್ಮೆ ವಿಷಯ ಹೇಳ್ಬೋದು?
ಸರ್, ನಮ್ಮ ಶಾಲೆ ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಇಸ್ವಿಲಿ ಸ್ಟಾರ್ಟ್ ಆಗಿ ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲನೇ ಶಾಲೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಓಲ್ಡ್ ಶಾಲೆ ಅಂದರೆ ಶತಮಾನ ಕಂಡಂಥ ಶಾಲೆ ಆರ್ ಡಿ ಪ್ರೌಢಶಾಲೆ.
ಹ್ಞೂ
ನಾವು ಕಲ್ತದ್ದು ಇಲ್ಲೇ ಸರ. ನಾವು.